ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಮೂಲಂಗಿ ಪರೋಟ ನೋಡ್ರಿ. ಮನಿ ಒಳಗೆ ಯಾರಾದರೂ ಮೂಲಂಗಿ ತಿನ್ನಂಗಿಲ್ಲ ಅಥವಾ ಕಾಯಿಪಲ್ಯ ತಿನ್ನಂಗಿಲ್ಲ ಅನ್ನುವಂಥ ಒಂದು ಟೆನ್ಷನ್ ಇದ್ರೆ ಹಿಂಗೆ ಒಂದ್ಸಲ ಮೂಲಂಗಿ ಪರೋಟನ ಟ್ರೈ ಮಾಡಿ ನೋಡ್ರಿ. ಆಗ ಎಲ್ಲರೂ ಈ ಮೂಲಂಗಿ ಪರೋಟನ ಇಷ್ಟಪಟ್ಟು ತಿಂತಾರ್ರಿ. ಮತ್ತು ಈ ಮೂಲಂಗಿ ಪರೋಟ ಮಾಡೋದು ಭಾಳ ಅಂದ್ರೆ ಭಾಳ ಈಸಿ ನೋಡ್ರಿ. ಇದನ್ನ ಮಾಡಾಕ ನಿಮ್ಗೆ ಜಾಸ್ತಿ ಟೈಮ್ನೂ ಬೇಕಾಗಿಲ್ರಿ. ಹಂಗಾದ್ರೆ ಮತ್ತೆ ತಡ ರೀ, ಈ ಮೂಲಂಗಿ ಪರೋಟನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಮೊದ್ಲಿಗೆ ನಾವಿಲ್ಲಿ ಒಂದು 3 ಮೂಲಂಗಿನ ಹಿಂಗೆ ತುರಿದು ಇಟ್ಕೊಂಡಿವ್ರಿ. ಮತ್ತು ಅದಕ್ಕೆ 1 ಟೀ ಸ್ಪೂನ್ ಆಗೋಷ್ಟು ಉಪ್ಪು ಹಾಕೊಂಡು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡ್ಕೊಳತ್ತೀವಿ ನೋಡ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡು ಒಂದು 2 ನಿಮಿಷ ಇದನ್ನು ಹಿಂಗೆ ಬಿಡ್ಬೇಕ್ರಿ. ಈಗ ನೋಡ್ರಿ, ಒಂದು 2 ನಿಮಿಷ ಆದ್ಮೇಲೆ ನಾವಿಲ್ಲಿ ಸ್ವಚ್ಛ ಇರುವಂಥ ಒಂದು ಬಟ್ಟೆ ತೊಗೊಂಡು ಅದಕ್ಕೆ ಈ ಮೂಲಂಗಿ ಎಲ್ಲನೂ ಹಾಕೊಳತ್ತೀವ್ರಿ. ಹಿಂಗೆ ಈ ಮೂಲಂಗಿಗೆ ಸ್ವಲ್ಪ ಉಪ್ಪು ಹಾಕಿ ಇಡೋದ್ರಿಂದ ಇದರೊಳಗಿರುವಂತಹ ರಸ ಎಲ್ಲನೂ ಬಿಡುತ್ತೆ ನೋಡ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಈ ಮೂಲಂಗಿ ಒಳಗಿರುವಂತಹ ನೀರಿನ ಅಂಶ ಎಲ್ಲನೂ ಹಿಂಗೆ ಚಲೋ ತಂಗಿ ಹೊರಗೆ ಬರತ್ರಿ. ಹಿಂಗೆ ಸ್ವಲ್ಪ ಚಲೋ ತಂಗಿ ಹಿಂಡಿ ಇದ್ರೊಳಗಿರುವಂಥ ನೀರಿನ ಅಂಶನ ತಕ್ಕೋಬೇಕ್ರಿ. ಹಿಂಗೆ ಮಾಡ್ಕೊಳ್ಳೋದ್ರಿಂದ ನಾವು ಮಾಡುವಂತಹ ಮೂಲಂಗಿ ಪರೋಟ ಹರಿಯೋದಿಲ್ರಿ. ರಸನ ಹಿಂಗೆ ಹಿಂಡಿ ತೆಗಿಲಿಲ್ಲ ಅಂತಂದ್ರೆ ಪರೋಟ ಮಾಡೋ ಮುಂದಾಗ ಅಳಕಾಕೈತೆ ನೋಡ್ರಿ. ಅಂದ್ರೆ ತೆಳ್ಳಗೆ ಕನ್ಸಿಸ್ಟೆನ್ಸಿ ಆಕೈತಿ, ಹಾಗಾಗಿ ಪರೋಟ ಎಲ್ಲನೂ ಹರಿತಾವ್ರಿ. ಈಗ ನೋಡ್ರಿ, ಮೂಲಂಗಿ ಒಳಗಿನ ನೀರಿನ ಅಂಶ ಎಲ್ಲ ತಕ್ಕೊಂಡ್ಮೇಲೆ ಹಿಂಗೆ ಉದುರು ಉದುರಾಗಿ ಬರ್ತೈತ್ರಿ. ಇಷ್ಟ ಡ್ರೈ ಆಗೋ ತನಕನೂ ಚಲೋ ತಂಗಿದನ್ನ ಹಿಂಡ್ಕೋಬೇಕಾಕೈತೆ ನೋಡ್ರಿ. ಮತ್ತು ಈಗ ಇದಕ್ಕೆ ಒಂದು 2 ಮೆಣಸಿನ್ಕಾಯಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ. ಮತ್ತು ಅದ್ರ ಜೊತೆಗಿನ ಸ್ವಲ್ಪ ಕೊತ್ತಂಬರಿ ಹಾಕೊಂಡಿವ್ರಿ ಕಟ್ ಮಾಡಿದ್ದು. ಮತ್ತು ನಾವಿಲ್ಲಿ ಒಂದು 2 ಇಂಚ್ ಆಗೋಷ್ಟು ಶುಂಠಿನ ಹಿಂಗೆ ತುರಿದು ಹಾಕೊಂಡಿವಿ ನೋಡ್ರಿ. ಹಸಿ ಶುಂಠಿನ ಹಿಂಗೆ ಸ್ವಲ್ಪ ತುರಿದನ್ನ ಹಾಕೋರಿ, ಇದನ್ನು ಕಟ್ ಮಾಡಿ ಹಾಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ಈಗ ಇಲ್ಲಿ ನೋಡತ್ತಿರಲ್ರಿ, ಇದು ಮೂಲಂಗಿ ಪಲ್ಯ ನೋಡ್ರಿ. ಸಾಮಾನ್ಯವಾಗಿ ಎಲ್ಲರೂ ಏನು ಮಾಡ್ತಾರಪ್ಪ ಅಂತಂದ್ರೆ ಮೂಲಂಗಿ ಅಷ್ಟು ತಗೋತಾರ್ರಿ. ಮೂಲಂಗಿ ಪಲ್ಯನೂ ಹಾಕೋದ್ರಿಂದ ರುಚಿ ಚಲೋ ಅನ್ಸುತ್ತೆ ನೋಡ್ರಿ. ಈ ಮೂಲಂಗಿ ಪಲ್ಯನ ಜಾಸ್ತಿ ಏನು ಹಾಕೊಳ್ಳೋಂಥ ಅವಶ್ಯಕತೆ ಇಲ್ರಿ, ಒಂದು 2ರಿಂದ 3 ಟೀ ಸ್ಪೂನ್ ಆಗೋಷ್ಟು ಹಾಕೊಂಡ್ರೆ ಸಾಕ್ರಿ. ಮತ್ತು ಈಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್, ಸ್ವಲ್ಪ ಅಜ್ವೈನ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು 2 ಚಿಟಿಕೆ ಆಗುವಷ್ಟು ಅರ್ಶಿನ ಪುಡಿ, 1 ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಇವನ್ನೆಲ್ಲನೂ ಹಾಕೊಂಡ್ಮೇಲೆ ಈಗ ಚಲೋ ತಂಗಿದನ್ನ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನಾವಿಲ್ಲಿ ತುರ್ಕೊಂಡಿರುವಂತಹ ಮೂಲಂಗಿಗೆ ಹಾಕಿವಲ್ರಿ ಉಪ್ಪು, ಖಾರ, ಮಸಾಲೆ ಎಲ್ಲಾನು ಹೊಂದ್ಕೋಬೇಕು ನೋಡ್ರಿ. ಹಂಗೆ ಚಲೋ ತಂಗ ಒಂದು 2 ನಿಮಿಷ ಅದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಇದನ್ನ ಹಿಂಗೆ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ನೋಡ್ರಿ, ನಾವಿಲ್ಲಿ ಗೋಧಿ ಹಿಟ್ಟಿನ ಉಳ್ಳಿನ ರೆಡಿ ಮಾಡಿ ಇಟ್ಕೊಂಡಿವ್ರಿ. ನಾವಿಲ್ಲಿ 1 ಕಪ್ ಗೋಧಿ ಹಿಟ್ಟಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾದ್ಕೊಂಡಿವಿ ನೋಡ್ರಿ. ಚಪಾತಿಗೆಲ್ಲ ನಾದ್ಕೋತೀವಲ್ರಿ ಮನೆ ಒಳಗೆ, ಸೇಮ್ ಟು ಸೇಮ್ ಹಂಗೆ ನಾದ್ಕೋಬೇಕ್ರಿ. ಈಗ ನೋಡ್ರಿ, ರೆಡಿ ಮಾಡಿ ಇಟ್ಕೊಂಡಂಥ ಹಿಟ್ಟಿನ ಉಳ್ಳಿ ತೊಗೊಂಡು ಹಿಂಗೆ ಸ್ವಲ್ಪ ಕೈಯಾಗ ಬಟ್ಲದ ಆಕಾರ ಮಾಡ್ಕೋಬೇಕು ನೋಡ್ರಿ. ನೀವೀಗ ಇಲ್ಲಿ ವಿಡಿಯೋದಾಗ ನೋಡತ್ತಿರಲ್ರಿ, ಹಿಂಗೆ ಇದನ್ನ ಬಟ್ಲದ ಆಕಾರ ಮಾಡ್ಕೋಬೇಕ್ರಿ. ಈಗ ಹಿಂಗೆ ಬಟ್ಲದ ಆಕಾರ ಮಾಡ್ಕೊಂಡ್ಮೇಲೆ ನಾವು ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಸ್ಟಫಿಂಗ್, ಅದನ್ನು ಹಾಕೋಬೇಕ್ರಿ. ನಾವಿಲ್ಲಿ ಒಂದು ಪರೋಟ ಮಾಡಕ್ಕೆ 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಸ್ಟಫಿಂಗ್ನ ಹಾಕ್ಕೊಂಡೀವಿ ನೋಡ್ರಿ. ಈಗ ಹಿಂಗೆ ಸ್ಟಫಿಂಗ್ ಹಾಕೊಂಡ್ಮೇಲೆ ಇಲ್ಲಿ ನೋಡತ್ತಿರಲ್ರಿ ವಿಡಿಯೋದೊಳಗೆ, ಹಿಂಗೆ ಇದನ್ನೆಲ್ಲಾನು ಕ್ಲೋಸ್ ಮಾಡ್ಕೊತ ಬರ್ಬೇಕ್ರಿ. ಸೇಮ್ ಟು ಸೇಮ್ ನಾವು ಹೋಳ್ಗೆ ಎಲ್ಲ ಮಾಡಕ್ಕೆ ಮಾಡ್ತೀವಲ್ರಿ, ಹಂಗೆ ಮಾಡ್ಬೇಕ್ರಿ. ಇಲ್ಲಿ ನೀವು ವಿಡಿಯೋದಾಗ ನೋಡತ್ತಿರಲ್ರಿ, ಹಿಂಗೆ ಮಾಡಿದ್ರೆ ಆರಾಮಾಗಿ ಈ ಸ್ಟಫಿಂಗ್ನ ತುಂಬೋದು ನೋಡ್ರಿ. ಈಗ ಹಿಂಗೆ ಸ್ಟಫಿಂಗ್ನ ತುಂಬ್ಕೊಂಡ್ರೆ ಸಾಕ್ರಿ. ಈಗ ನೋಡ್ರಿ, ಹಿಂಗೆ ಸ್ಟಫಿಂಗ್ ಮಾಡ್ಕೊಂಡಂಥ ಉಳ್ಳಿ ಏನೈತಲ್ರಿ, ಅದನ್ನು ಸ್ವಲ್ಪ ಹಿಂಗೆ ಹಿಟ್ಟೊಳಗೆ ಎದ್ಕೋಬೇಕ್ರಿ. ಈಗ ಹಿಂಗೆ ಎದ್ಕೊಂಡ್ಮೇಲೆ ನಿಧಾನಕ್ಕೆ ಲಟ್ಟಿಸ್ಕೋಬೇಕು ನೋಡ್ರಿ. ಯಾಕೆ ನಿಧಾನಕ್ಕೆ ಲಟ್ಟಿಸ್ಕೋಬೇಕಪ್ಪ ಅಂತಂದ್ರೆ ಒಳಗೆ ಸ್ಟಫಿಂಗ್ ತುಂಬೇವಲ್ರಿ, ಅದು ಹೊರಗೆ ಬರ್ಲಾರ್ದಂಗೆ ನಿಧಾನಕ್ಕೆ ಲಟ್ಟಿಸ್ಕೋಬೇಕ್ರಿ. ನೀವು ಈ ಮೂಲಂಗಿ ಪರೋಟನ ಬೇಕಾರೆ ಸ್ವಲ್ಪ ಸಣ್ಣನು ಮಾಡ್ಕೋಬೋದ್ರಿ, ಇಲ್ಲಾಂದ್ರೆ ಚಪಾತಿ ಆಕಾರಕ್ಕಾದ್ರೂ ಮಾಡ್ಕೋಬೋದ್ರಿ. ಈ ಪರೋಟ ಲಟ್ಸುವಾಗ ಏನರ ಕಷ್ಟ ಅಂತ ಅನ್ಸಕತ್ರ ಹಿಂಗೆ ಸ್ವಲ್ಪ ಒಣ ಹಿಟ್ಟನ್ನು ಉದುರಿಸ್ಕೊರಿ. ಹಿಂಗೆ ಒಣ ಹಿಟ್ಟು ಉದುರಿಸ್ಕೊಂಡು ಲಟ್ಟಿಸ್ಕೊಳ್ಳೋದ್ರಿಂದ ಆರಾಮಾಗಿ ಲಟ್ಟಿಸ್ಕೋಬೋದ್ರಿ. ಈಗ ನೋಡ್ರಿ, ನಾವಿಲ್ಲಿ ಇಷ್ಟ ಆಕಾರಕ್ಕೆ ಇದನ್ನ ಲಟ್ಟಿಸ್ಕೊಂಡಿವ್ರಿ. ಈಗ ನೋಡ್ರಿ, ನಾವಿಲ್ಲಿ ದೋಸೆ ಮಾಡುವಂಥ ಒಂದು ಹಂಚ ಅಥವಾ ತವಾನ ಬಿಸಿ ಮಾಡ್ಕೊಂಡಿವ್ರಿ. ಈ ತವಾ ಬಿಸಿ ಆಗ್ತಿದ್ದಂಗೆ ನಾವು ಲಟ್ಟಿಸ್ಕೊಂಡು ಇಟ್ಕೊಂಡಿದ್ವಲ್ರಿ ಮೂಲಂಗಿ ಪರೋಟ, ಅದನ್ನು ಹಾಕೊಂಡಿವ್ರಿ. ಹಿಂಗೆ ಮೂಲಂಗಿ ಪರೋಟ ಹಾಕೊಂಡ್ ಕೂಡಲೇ ಇದಕ್ಕೆ ಎಣ್ಣೆ ಹಚ್ಕೊಳಕ ಹೋಗ್ಬೇಡ್ರಿ. ಎರಡೂ ಕಡೆನೂ ಒಂದು 2 ನಿಮಿಷ ಚಲೋ ತಂಗಿದ್ದು ಬೇಯ್ಬೇಕು ನೋಡ್ರಿ. ಈಗ ನೋಡ್ರಿ, ಒಂದು ಕಡೆ ಚಲೋ ತಂಗಿದ್ದು ಬೇಯ್ದ ಮೇಲೆ ಇನ್ನೊಂದು ಕಡೆನೂ ಹೊಳ್ಳಿಸಿ ಹಿಂಗೆ ಬೇಯಿಸ್ಕೊಳತ್ತೀವ್ರಿ. ಈಗ ನೋಡ್ರಿ, ಎರಡೂ ಕಡೆ ಹಿಂಗೆ ಚಲೋ ತಂಗಿ ಬೇಯ್ತಿದ್ದಂಗೆ ಇದಕ್ಕೆ ನೀವು ಎಣ್ಣೆ ಅಥವಾ ತುಪ್ಪ ಯಾವ್ದು ಬೇಕಾದರೂ ಹಚ್ಕೋಬೋದ್ರಿ. ನಾವೀಗಿಲ್ಲಿ ಸ್ವಲ್ಪ ಇದಕ್ಕೆ ತುಪ್ಪ ಹಚ್ಕೊಳತ್ತೀವಿ ನೋಡ್ರಿ. ನೀವು ಇದಕ್ಕೆ ಬ್ರಷ್ ಅಥವಾ ಸ್ಪೂನ್ನಿಂದನೂ ಹಿಂಗೆ ತುಪ್ಪ ಅಥವಾ ಎಣ್ಣೆ ಯಾವ್ದು ಬೇಕಾದರೂ ಹಚ್ಕೋರಿ. ಈಗ ನೀವ ನೋಡಾತಿರಲ್ರಿ, ಈ ಮೂಲಂಗಿ ಪರೋಟ ಎಷ್ಟು ಚಲೋ ತಂಗಿ ಉಬ್ಬಿ ಬರತೈತಿ ಅಂತ. ಈಗ ಇದನ್ನ ಇನ್ನೊಂದು ಕಡೆನೂ ಹೊಳ್ಳಿಸಿ ಬೇಯಿಸ್ಕೊಳತ್ತೀವಿ ನೋಡ್ರಿ. ಈಗ ನೋಡ್ರಿ, ನಾವು ಆಗಲೇ ಒಂದು ಕಡೆ ಅಷ್ಟೇ ತುಪ್ಪ ಹಚ್ಕೊಂಡಿದ್ವಿ, ಈಗ ಇನ್ನೊಂದು ಕಡೆನೂ ಹಿಂಗೆ ತುಪ್ಪ ಹಚ್ಕೊಳತ್ತೀವ್ರಿ. ಇವ ನೋಡಾತಿರಲ್ರಿ, ಈ ಮೂಲಂಗಿ ಪರೋಟ ಎಷ್ಟು ಚಲೋ ತಂಗಿ ಪೂರಿಗತೆಕ ಉಬ್ಬಿ ಬರತೈತಿ ಅಂತ. ಮನಿ ಒಳಗೆ ಸಣ್ಣ ಹುಡುಗರು ಕಾಯಿಪಲ್ಲೆ ತಿನ್ನಂಗಿಲ್ಲ ಅನ್ನೋ ತಲೆನೋವು ಇದ್ರೆ ಹಿಂಗೆ ಒಂದ್ಸಲ ಪರೋಟನ ಟ್ರೈ ಮಾಡಿ ನೋಡ್ರಿ. ಈಗ ಹಿಂಗೆ ಎರಡೂ ಕಡೆನೂ ಚಲೋ ತಂಗಿ ಕಲರ್ ಬರೋ ತನಕನೂ ಬೇಯಿಸ್ಕೋಬೇಕು ನೋಡ್ರಿ. ಈ ಮೂಲಂಗಿ ಪರೋಟ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಅಷ್ಟೇ ಅಲ್ರಿ, ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.